Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ಮದರ್ಸ್ ಡೇ ನಾವು ನಮ್ಮ ಮನೆಯಲ್ಲಿ ಯಾವ ರೀತಿ ಆಚರಣೆ ಮಾಡಿದ್ವಿ ಸಿಂಪಲ್ಲಾಗಿ with my family and my son ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ಪುಟ್ಟದಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ತಾಯಂದ್ರಿಗೂ ತಾಯಂದಿರ ದಿನದ ಶುಭಾಶಯಗಳು. ಈ ವ್ಲಾಗಲ್ಲಿ ಸಿಂಪಲ್ಲಾಗಿ ಮೇಕಪ್ ಲುಕ್ ಹಾಗೂ ನಮ್ಮ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ. ಸೊ ಹಲೋ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ ಇವತ್ತಿನ ವಿಡಿಯೋವನ್ನು. ಗೆಟ್ ರೆಡಿ ವಿತ್ ಮೀ ಅಂತಲೇ ಅಂದ್ಕೋಬೋದು, ಯಾಕಂದರೆ ಇವತ್ತು ಮದರ್ಸ್ ಡೇ ಸ್ಪೆಷಲ್ಗೋಸ್ಕರ ನಾನು ಇವತ್ತು ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮೊದಲಿಗೆ ನಾನು ಮಾಯಿಶ್ಚರೈಸಿಂಗ್ ಕ್ರೀಮ್ನ ಅಪ್ಲೈ ಮಾಡಿಕೊಂಡು ಅದರ ಮೇಲೆ ಫೇರ್ನೆಸ್ ಕ್ರೀಮ್ನ ಹಚ್ಕೊಳ್ತಾ ಇದ್ದೀನಿ. ಲೈಟಾಗಿ ಇಲ್ಲೇ ಹೊರಗಡೆ ಹೋಗಿ ಬರೋದಿದೆ, ಅದೇನು ಅಂತ ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಚೂರೇ ಚೂರು ಫೌಂಡೇಶನ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಲೈಟ್ ಮೇಕಪ್. ನೆಕ್ಸ್ಟ್ ಅದಾದ ನಂತರ ಆ ಕಡೆ ಈ ಕಡೆ ಚೀಕ್ಸ್ಗೆ ಲೈಟಾಗಿ ನಾನು ಲಿಪ್ ಗ್ಲಾಸ್ನ ಹಚ್ಕೊಳ್ತಾ ಇದ್ದೀನಿ. ಅದನ್ನೇ ಕೂಡ ನಾನು ಫ ಜಸ್ಟ್ ಬೇಸಾಗಿ ತುಟಿಗೂ ಕೂಡ ಹಚ್ಕೊಳ್ತಾ ಇದ್ದೀನಿ. ಕೈಯಿಂದಲೇ ಅದನ್ನ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ ಚೀಕ್ಸ್ಗೆ. ನೆಕ್ಸ್ಟ್ ಅದ್ರ ಮೇಲೆ ಲಿಪ್ಸ್ಟಿಕ್ ಹಚ್ಕೊಳ್ತಾ ಇದ್ದೀನಿ. ಜಾಸ್ತಿ ಡಾರ್ಕಾಗೇನು ಹಚ್ಕೊಂಡಿಲ್ಲ, ಜಸ್ಟ್ ಲೈಟಾಗಿ ಲಿಪ್ಸ್ಟಿಕ್ ಕೂಡ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಮೇಕಪ್ ಅಫಿಷಿಯಲಿ ಈವ್ನಿಂಗ್ ಜಸ್ಟ್ ಚಿಕ್ಕ ಪಾರ್ಟಿಗೋಸ್ಕರ ಹೋಗಬೇಕು ಅಂದ್ರೂ ಚೆನ್ನಾಗಿ ಕಾಣುತ್ತೆ, ಬರ್ತ್ಡೇ ಪಾರ್ಟೀಸ್ಗೆಲ್ಲ. ಕಣ್ಣುಗಳಿಗೆ ಜಸ್ಟ್ I shadow ಹಚ್ತಾ ಇದ್ದೀನಿ ಲೈಟಾಗಿ, ತುಂಬ ಡಾರ್ಕಾಗಿ ಏನಲ್ಲ. ತುಂಬ ಖುಷಿಯಾಗಿದ್ದೀನಿ, ಯಾಕೆ ಅಂತ ಕೂಡ ನಿಮಗೆ ಗೊತ್ತಾಗುತ್ತೆ. ಒಂದು ಸ್ಟಿಕ್ಕರ್ ಹಚ್ಕೊಳ್ತಾ ಇದ್ದೀನಿ, ಸ್ಟೋನ್ಸ್ ಇರುವಂಥ ಸ್ಟಿಕ್ಕರ್, because evening ನಾನು ಹೊರಗಡೆ ಹೋಗ್ತಾ ಇರೋದು ಯಾರ ಜೊತೆಲಿ ಅಂತ ಕೂಡ ನಿಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಬಂದು ಐ ಪೆನ್ಸಿಲಿಂದ ಲೈಟಾಗಿ ನಾನು ಕಣ್ಣಿನ ಮೇಲ್ಗಡೆ ಹಚ್ಕೊಳ್ತಾ ಇದ್ದೀನಿ. ಈ ಒಂದು ವಿಡಿಯೋ ಅಂದರೆ ಕಣ್ಣಿನ ಮೇಲ್ಭಾಗ ಯಾವ ರೀತಿ ನಾವು ತುಂಬ ಅಟ್ರಾಕ್ಟಿವ್ ಆಗಿ ಕಾಣೋ ರೀತಿ ಹಚ್ಕೋಬೇಕು ಅಂತ ನಿಮ್ಗೆ ಬೇಕು ಅಂದರೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಅದರ ಒಂದು ಒಂದು ತುಂಬ ಈಸಿಯಾಗಿರುವಂಥ ಟ್ಯೂಟೋರಿಯಲ್ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ತುಂಬ ಅಟ್ರಾಕ್ಟಿವ್ ಕಾಣುತ್ತೆ ಕಣ್ಣು. ಎಸ್, ಕಣ್ಣುಗಳ ಮೇಕಪ್ ಕೂಡ ಆಗೋಯ್ತು. ನನ್ನ ಐಬ್ರೋಸ್ ಏನು ನಾನು ಏನೂ ಟಚ್ ಮಾಡ್ಕೊಳ್ತಾ ಇಲ್ಲ, because ನನ್ನ ಐಬ್ರೋಸ್ ತಿಕ್ಕಾಗಿದೆ. ನೀವು ಬೇಕಾದರೆ ನೀವು ಮಾಡ್ಕೋಬೋದು. ನೋಡಿ, ನಾನು ರೆಡಿ ಆಗೋಯ್ತು. ಇನ್ನು ಡ್ರೆಸ್ ಚೇಂಜ್ ಮಾಡಿ ಹೇರ್ ಸ್ಟೈಲ್ ಮಾಡ್ಕೊಂಡ್ಬಿಟ್ಟು ಮುಗಿದೋಯ್ತು.
ಫ್ರೆಂಡ್ಸ್, ನೀವು ನೋಡಿದ್ರಿ ನಾನು ರೆಡಿ ಆದೆ. This is the sari. ನಿಮಗೆ ರಿವೀಲ್ ಮಾಡಬೇಕು ಅಂತಾನೆ ಇದ್ದೀನಿ ಈಗ. ಇದು ಮದರ್ಸ್ ಡೇ ಸ್ಪೆಷಲ್ ವ್ಲಾಗ್ ಅಂತಾನೆ ಹೇಳ್ತೀನಿ, because ಈ ಸ್ಯಾರಿ ಗಿಫ್ಟ್ ಆಗಿ ಬಂದಿದ್ದು ಯಾರಿಂದ, ಜಸ್ಟ್ ಗೆಸ್.
ನೀವು ಗೆಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಈ ಸ್ಯಾರಿ ನನ್ನ ಮಗನ ಕಡೆಯಿಂದ ನನಗೆ ಗಿಫ್ಟ್ ಆಗಿ ಬಂದಿದ್ದು. Yes, he is just twelve years old, but ಅವನ ಒಂದು ಜೋಡಿಸ್ಕೊಂಡಿರುವಂತಹ, ಕಲೆಕ್ಷನ್ ಮಾಡ್ಕೊಂಡಿರುವಂತಹ, ಕಲೆಕ್ಟ್ ಮಾಡ್ಕೊಂಡಿರುವಂತಹ ಅಮೌಂಟಲ್ಲಿ ಪಿಗ್ಗಿ ಬ್ಯಾಂಕಿಂದ ನನಗೆ ಈ ಗಿಫ್ಟ್ ಕೊಟ್ಟಿದ್ದೇನೆ. So happy. ಅವನ ಲೈಫಲ್ಲಿ ಟ್ವೆಲ್ ಇಯರ್ಸ್ ಮಗು ಅವನು ಒಂದು ಸ್ಯಾರಿ ತನ್ನ ತಾಯಿಗೆ ಗಿಫ್ಟಾಗಿ ಕೊಡ್ತಾನೆ ಅಂದರೆ it's a great achievement for him. What ಕಂದ,
ಸರಿ ಸರಿ.
ಇದು ನಿಜವಾಗ ನನಗೊಂದು ಸರ್ಪ್ರೈಸ್. ನಿಜವಾಗಿಯೂ ನನಗೆ ನಾನು ನಿಜವಾಗಿ ಗೊತ್ತಿರಲಿಲ್ಲ. ಅದು ಆನ್ಲೈನಲ್ಲಿ ಅವನು ಶಾಪ್ ಮಾಡಿ ಅವನ ಓನ್ ಇದು ಸೆಲೆಕ್ಷನ್ ಕೂಡ ಅವನ ಸ್ವಂತ ಸೆಲೆಕ್ಷನ್. ನೋಡಿ ಏನು ಕ್ಯೂಟಾಗಿ ಸೆಲೆಕ್ಷನ್ ಮಾಡಿದ್ದಾನೆ. ತೆಗಿಕಂದ ಅಡ್ಡ ನೋಡಿ ಎಷ್ಟು ಕ್ಯೂಟಾಗಿದೆ ಸೆಲೆಕ್ಷನ್ನು. ಇದು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಂಡಿದ್ದೀನಿ ನನ್ನ ಬ್ಲೌಸ್ ಆ್ಯಕ್ಚುಲಿ. ಇವಾಗ ಒಂದು ವಾಟ್ಸ್ that ಒಂದು ಒನ್ ಅವರ್ ಆಗಿದೆ ಅಷ್ಟೇ ಇದು ಬಂದು, ಇದು ಡೆಲಿವರ್ ಆಗಿ ಒನ್ ಅವರ್ ಆಗಿದೆ. ನಾನು ತಕ್ಷಣ ಉಟ್ಕೊಂಬಿಟ್ಟೆ. ಎಸ್, ಇವತ್ತು ಮದರ್ಸ್ ಡೇ, ನಾನು ಇದನ್ನ ವೇರ್ ಮಾಡಲೇಬೇಕು ಅಂತ. ಜಸ್ಟ್ ಎ ಮಿನಿಟ್, ನಾನು ನಿಮಗೆ ಫುಲ್ ತೋರಿಸ್ತೀನಿ. ಬಾಕಂದ ಒಂದು ನಿಮಿಷ. Want to show them complete look of the saree. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ನಿಮ್ಗೆ ಲುಕ್ ತೋರಿಸ್ತಾ ಇದ್ದೀನಿ ನೋಡಿ. ಇನ್ನು ಟೋಟಲ್ ಲುಕ್ ಇನ್ನೂ ರೂಮಲ್ಲಿ ಒಂದ್ಸಲ ತೋರಿಸ್ತೀನಿ ನಿಮಗೆ. ಒಂದು ನಿಮಿಷ. ಎಸ್, you can see ನನ್ನ ಸ್ಯಾರಿ ಲುಕ್ನ ಕೂಡ ತೋರಿಸ್ತೀನಿ. ನನ್ನ ಮಗನ ಕರೆಕ್ಟಾಗಿ ಇಟ್ಕೊಳ್ಳೋಕೆ ಬರಲಿಲ್ಲ, ಶೇಕ್ ಮಾಡ್ತಾ ಇದ್ದ ಸ್ಯಾರಿ ಕ್ಯಾಮ್ರಾ. ಸೊ ನೋಡಿ, ತುಂಬ ಕ್ಯೂಟಾಗಿರುವಂತಹ ಸ್ಯಾರಿ. ಈ ರೀತಿ ನೇವಿ ಬ್ಲೂ ಕಲರ್ ಮೇಲೆ ಈ ರೀತಿ ಫ್ಲಾರಲ್ ಡಿಸೈನ್ ಅಲ್ಲ, ಲೀಫ್ ಡಿಸೈನ್ ಇದೆ. ತುಂಬ ಬಳ್ಳಿ ಡಿಸೈನ್ ಇದೆ. ಇದು ತುಂಬ ಒಂಥರ ಯೂನೀಕ್ ಆಗಿರುವಂತಹ ಡಿಸೈನ್. ತುಂಬ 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 ಕ್ಯೂಟ್. ಫ್ಯಾಬ್ರಿಕ್ ಕೂಡ ತುಂಬ ಸೂಪರ್ಬ್ ಆಗಿರುವಂತಹ ಫ್ಯಾಬ್ರಿಕ್, ತುಂಬ ಸಾಫ್ಟ್ ಇದೆ. ಮೈ ಮೇಲೆ ಒಂಥರ ಉಟ್ಟ ಹಾಗೆ ಕಾಣ್ತಾ ಇದೆ, ಅಷ್ಟೊಂದು ಲೈಟ್ ಫೀಲ್ ಆಗ್ತಾ ಇದೆ. ನನ್ನ ಮೇಲೆ ಹೇಗೆ ಕಾಣ್ತಾ ಇದೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ ಪ್ಲೀಸ್. ಇದನ್ನು ನಾನು ಕೂಡ ರೀಲ್ಸ್ ಕೂಡ ಮಾಡ್ತೀನಿ, ನೀವು ಹೋಗಿ ರೀಲ್ಸ್ನ ಕೂಡ ಚೆಕ್ಔಟ್ ಮಾಡ್ಕೊಳ್ಳಿ. ಸೊ ಬ್ಲೆಸ್ಡ್. ಹನ್ನೆರಡು ವರ್ಷ ವರ್ಷದ ಟ್ವೆಲ್ ಇಯರ್ಸ್ ಓಲ್ಡ್ ಮಗನ ಕಡೆಯಿಂದ ಈ ರೀತಿಯ ಸ್ಯಾರಿ ಗಿಫ್ಟಾಗಿ ಪಡ್ಕೊಳ್ಳೋದು ಅಂದರೆ that's not a joke. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. Thank you so much ಕಂದ. ಯಾಕೋ ಮನ್ಸು ತುಂಬ ಬರ್ತಾ ಇದೆ. ಎಷ್ಟು ಕಷ್ಟಪಟ್ಟಿರ್ತಾಳೆ ಒಬ್ಬ ತಾಯಿ ತನ್ನ ಮಗುವಿಗೆ ಜನ್ಮ ಕೊಡೋಕ್ಕೆ. ಆ ಮಗುವಿನ ಕೈಯಿಂದ, ಇನ್ನೂ ಹನ್ನೆರಡು ವರ್ಷದ ಪುಟ್ಟ ಮಗುವಿನ ಕಡೆಯಿಂದ ಈ ರೀತಿಯ ಗಿಫ್ಟ್ ಪಡಿಬೇಕು ಅಂದರೆ Thank you so much. ಇದಕ್ಕೆ ಬೆಲೆ ಕಟ್ಟೋಕ್ಕೆ ಆಗಲ್ಲ. ನಾನು ಬದುಕಿರೋ ತನಕ ಈ ಒಂದು ಸ್ಯಾರಿನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ಕೊಂಡು ನಾನು ತುಂಬಾ, ನಾನು ಎಂದೆಂದೂ ಮರೆಯಲ್ಲ ಈ ಸ್ಯಾರಿನ. It's so valuable for me. ತುಂಬ ಖುಷಿ ಆಗ್ತಿದೆ. ಹೇಗೆ ಕಾಣ್ತಿದೆ ನನಗೆ ಈ ಸ್ಯಾರಿ ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ನಿಮಗೆ ನಿಮ್ಮ ಮಕ್ಕಳ ಕಡೆಯಿಂದ ಏನು ಗಿಫ್ಟ್ ಬಂತು, ಒಂದು ಕ್ಯೂಟಾಗಿ ಒಂದು ವಿಶ್ ಮಾಡಿದ್ರು, that's the great gift to every mothers. ಈ ರೀತಿ ಗಿಫ್ಟೇ ಬರಬೇಕು ಅನ್ನೋದೇನಿಲ್ಲ, ಅವ್ರ ಪ್ರೀತಿಯಿಂದ ಗಿಫ್ಟ್ ಅಂದರೆ ಅವ್ರೊಂದು ವಿಶ್ ಮಾಡಿ ಒಂದು ಪಪ್ಪಿ ಕೊಟ್ಬಿಟ್ರೆ ಸಾಕು, ಅದೇ ಒಂದು ಗ್ರೇಟ್ ಗಿಫ್ಟ್ ತಾಯಂದ್ರಿಗೆ ಅಲ್ವಾ. So thank you so much. ಇದೊಂದು ವಿಷಯ ಒಂದು ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಇದೊಂದು ಮ್ಯಾಟ್ರ್ ನಿಮ್ಮ ಜೊತೆ ಶೇರ್ ಮಾಡಬೇಕಾಗಿತ್ತು. ನಾನು ತುಂಬ ಖುಷಿ ಆಗ್ಬಿಟ್ಟಿದ್ದೀನಿ. ನಾನು ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಸೊ ಅವನಿಗೊಂದು ಪುಟ್ಟ ಟ್ರೀಟ್ ಕೊಡಿಸ್ಬೇಕು ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀವು ಕೂಡ ನನ್ನ ಜೊತೇಲಿ ಬನ್ನಿ. ಇಲ್ಲೇ ಹತ್ತಿರದಲ್ಲೇ ಒಂದು ಆ ಪುಟ್ಟ ರೆಸ್ಟೋರೆಂಟ್ ಇದೆ, ಅಲ್ಲಿ ಕರ್ಕೊಂಡು ಹೋಗಿ ಒಂದು ಚೂರು ಚೂರು ಸ್ನ್ಯಾಕ್ಸ್ ತಿನ್ಸ್ಕೊಂಡು ಬರೋಣ ಅಂತ ಹೊರಟಿದ್ದೀನಿ. ಬನ್ನಿ ಹಾಗಾದರೆ ಸ್ನ್ಯಾಕ್ಸ್ ತಿನ್ಕೊಂಡು ಬರೋಣ, ಬನ್ನಿ ಹೋಗೋಣ. See, my son has gifted me this beautiful saree. Thank you so much, Bangara. Puppy. Wish me.
Happy Mother's Day.
Thank you. Thank you, Bangara. Thank you so much. Iga, I am going to give a small treat. Let's go. Okay? Matte ಕಾಣ್ತೀನಿ restaurant. You can come. First time Ashu ಜೊತೆಲಿ ಬಂದಿದ್ದೀನಿ ಇಬ್ಬರೇ, mother and son chilling out. ಯಾವಾಗಲೂ ಇಲ್ಲಿ ನನ್ನ ಹಸ್ಬೆಂಡ್ ನಾನು ಬರ್ತಾ ಇದ್ವಿ ಅಲ್ಲ ಕಂದ. ಎಸ್ಟರ್ಡೇ ಇನ್ನೂ ಬಂದಿದ್ವಿ ನಾನು ನನ್ನ ಹಸ್ಬೆಂಡ್.
ಇವತ್ತು ನಾನು ಬಂದೆ.
Today I am with my son all alone. Just when ಇಲ್ಲೆಲ್ಲ ಚೆನ್ನಾಗಿ ಸಿಗುತ್ತೆ, ಫ್ರೆಶ್ ಸಿಗುತ್ತೆ, ಈವನ್ ಗ್ರೀನ್ ಟೀ ಕೂಡ ಸಿಗುತ್ತೆ, ಬಟರ್ ಮಿಲ್ಕ್ ಸಿಗುತ್ತೆ, ಎಲ್ಲ ಸಿಗುತ್ತೆ. ಕೇಳಿಸ್ತಾ ಇದೆಯಲ್ಲೋ ಗೊತ್ತಿಲ್ಲ, ಚೆಕ್ ಮಾಡಿ ಆಮೇಲೆ ಬೇಕಾದ್ರೆ ವಾಯ್ಸ್ ಓವರ್ ಕೊಡೋಣ. Okay, sandwich, veg sandwich, take a bite. It's nice.
ಹುಷಾರು, ಬಿಸಿ ಇದೆ. ನನ್ನ ಮಗ ಎಂಜಾಯ್ ಮಾಡ್ತಾ ಇದ್ದಾನೆ, ಬಟ್ ಟ್ರೀಟ್ ಅವಂದು, ಇಸಂಟ್ it? Sandwich ತಿಂದಿದ್ದಾಯಿತು, ಮತ್ತು ಏನು ಬೇಕೋ ಆರ್ಡ್ರ್ ಮಾಡ್ಕೊ ಅಂತ ಅಂತಿದ್ದೀನಿ. ಟ್ರೀಟ್ ನಂದು ಅಂತಿದ್ದಾನೆ, but treat is mine.
Cheating. Mother's Day now.
ಹ್ಞೂ
I already got five hundred rupees, don't worry.
ಸ್ವಲ್ಪ ಯಾಕೋ ಲೇಟ್ ಮಾಡ್ತಾ ಇದ್ದಾರೆ supply. It is going time. Okay, did enjoy? Yes, you enjoy lot. ಈಗ ಏನೇ ಮನೆಗೆ ಹೋಗೋ ಟೈಮ್. ಇನ್ನೊಂದು ಐಟಮ್ ಪಾರ್ಸಲ್ ತೊಗೊಳ್ತಾ ಇದ್ದೀವಿ ಮಮ್ಮಿಗೋಸ್ಕರ. ಅದನ್ನು ಬಂದ್ಬಿಟ್ಟು ಇನ್ನೇನು ಮನೆಗೆ ಹೊರಡೋದು. ಮೋಸ್ಟ್ ಪ್ರಾಬಬ್ಲಿ ಮತ್ತೆ ಮನೆಗೆ ಹೋಗಿ ಕಾಣ್ತೀವಿ. So we are just returning home. ತುಂಬ ಚೆನ್ನಾಗಿರೋಂತಹ evening. It's a it's an soothing evening ಅಂತಲೇ ಹೇಳಬಹುದು. ಸ್ವಲ್ಪ ಟೇಸ್ಟಿಯಾಗಿತ್ತು ಸ್ನ್ಯಾಕ್ಸ್ ಎಲ್ಲ, ಬಟ್ ಸಪ್ಲೈ ಮಾಡೋದು ತುಂಬ ಲೇಟ್. ಕಾದು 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 ಸಾಕಾಗೋಯ್ತು. ಮೊನ್ನೆ ಒಮ್ಮೆ ಕಾಲೇ ಮಾಡಿಬಿಡ್ತು ಬೇಗ ಬನ್ನಿ ಅಂತ. So we are back returning. ಇದು ಏನು ವಾಕ್ ಮಾಡ್ತಾ ಹೋಗ್ತಾ ಇದ್ದಾರಲ್ಲ ಅಂತ ಯೋಚನೆ ಮಾಡ್ತಾ ಇರ್ಬೋದು. It's very walkable distance ನಮ್ಮ ಮನೆಯಿಂದ. ಸೊ ವಾಕ್ ಹೋಗ್ತಾನು ಬರ್ತಾನು ಬೈ ವಾಕ್ ಹೋಗ್ತಾ ಇದ್ವಿ. ವಾಕ್ ಮಾಡ್ತಾನೆ ಅಲ್ಲಿ ರೀಚ್ ಆಗಿದ್ದು. ಚೆನ್ನಾಗಿತ್ತು ಒಂಥರ. Did enjoy? Are you happy? ನನ್ನ ಮಗನ ಸ್ಯಾರಿ, ಆ ಸ್ಯಾರಿಗೆ return gift, a small treat from your mother. ಈ ಸಾರಿ ಮದರ್ಸ್ ಡೇ ತುಂಬಾ ಸ್ಪೆಷಲ್ ಅಂತಲೇ ಅನ್ಬಹುದು. ಯಾಕಂದರೆ I got first saree from my kid. So it was a very great and remarkable, memorable Mother's Day. So ನಾನು ಮತ್ತೆ ಮನೆಗೆ ಹೋಗಿ ನಾನು ಕಾಣ್ತೀನಿ. Finally we are back. Oh, ತುಂಬ ಅಂದರೆ ತುಂಬ ಸೆಕೆ. ಸ್ವಲ್ಪ ಮಳೆ ಬಂದು ಹೋಗ್ಬಿಟ್ಟಿದೆ. So very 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 sweating. So ನಿಮ್ಮ ಮನೇಲಿ ಹೇಗೆ ನಡೀತು ಮದರ್ಸ್ ಡೇ? ಯಾವ ರೀತಿ ಸಿಂಪಲಾಗಿ ಆಚರಿಸಿದ್ರಾ ಅಥವಾ ಗ್ರ್ಯಾಂಡಾಗಿ ಆಚರಿಸಿದ್ರಾ ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ನಾವು ಹೇಳಬೇಕು ಅಂದರೆ, ಇವತ್ತು ನಮ್ಮ ಬ್ರದರ್ ಬಂದು ಮಮ್ಮಿಗೆ ಪುಟ್ಟದಾಗಿ ಕೇಕ್ ಕಟ್ ಮಾಡಿಸಿದ್ರು. ಅವರವರ ಪ್ರೀತಿ ಅಲ್ವಾ, ಸೊ ಅದಕ್ಕೆ ನಾವು ಅಪೋಸ್ ಮಾಡೋಕ್ಕಾಗಲ್ಲ, ಅವರವರ ಪ್ರೀತಿ. ನಾನು ನನ್ನ ಮಗನ ಜೊತೆ ಈ ರೀತಿ ಸೆಲೆಬ್ರೇಟ್ ಮಾಡಿದೆ. ನಿಮ್ಮ ಮನೇಲಿ ಯಾವ ರೀತಿ ಆಯ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸೋದನ್ನು ಮರಿಬೇಡಿ. ಈ ರೀತಿ ಇತ್ತು. ಎಲ್ಲ ತಾಯಂದ್ರಿಗೂ ತಾಯಂದಿರ ದಿನಾಚರಣೆಯ ಶುಭಾಶಯಗಳು ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತ ಕೂಡ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಯಿತು, ತುಂಬ ಒಂಥರ ಭಾವನಾತ್ಮಕವಾಗಿ ಹಾಗೂ ಎಂಟರ್ಟೈನ್ಮೆಂಟ್ ಆಗಿತ್ತು ಅಂತ ನಾನು ಅಂದ್ಕೊಂಡಿದ್ದೀನಿ. You all take care, love you all. ನಮಸ್ಕಾರ, ಬಾಯ್.